ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಆಷಾಢ ಅಮಾವಾಸ್ಯೆ ಅಥವಾ ಮಣ್ಣೆತ್ತಿನ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಆಷಾಢ ಮಾಸ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದನ್ನು ತಿಳ್ಕೊಳ್ಳೋಣ ಸ್ನೇಹಿತರೆ. ಈ ಒಂದು ನಮಗೆ ಆಷಾಢ ಅಮಾವಾಸ್ಯೆ ಬಂದ್ಬಿಟ್ಟು 25ನೇ ತಾರೀಕು ಜೂನ್ 2025 ಬುಧವಾರ ದಿವಸ ನಾವು ಮಣ್ಣೆ ಎತ್ತಿನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಇನ್ನು 26ನೇ ತಾರೀಕು ಜೂನ್ 6 ತಿಂಗಳು 2025ರಿಂದ ನಮಗೆ ಆಷಾಢ ಮಾಸ ಅನ್ನೋದು ಪ್ರಾರಂಭ ಆಗುತ್ತದೆ. ಹಾಗೆಯೇ ಈ ಒಂದು ಆಷಾಢ ಮಾಸ ಯಾವಾಗ ಮುಕ್ತಾಯ ಆಗುತ್ತದೆ ಅನ್ನೋದಾದರೆ ನಮಗೆ ಜುಲೈ 24ನೇ ತಾರೀಕು 2025, ಅಂದರೆ ಜುಲೈ ಮುಂದಿನ ತಿಂಗಳು 24ನೇ ತಾರೀಕು ನಾವು ನಾಗರ ಅಮಾವಾಸ್ಯೆ ಅಥವಾ ನಾಗರ ಪಂಚಮಿ ಅಮಾವಾಸ್ಯೆ ಅಂತ ಆಚರಣೆ ಮಾಡ್ತೀವಲ್ಲ, ಅಲ್ಲಿವರೆಗೂ ನಮಗೆ ಆಷಾಢ ಮಾಸ ಇರುತ್ತೆ. ಇನ್ನು ಜುಲೈ 25ನೇ ತಾರೀಕಿಂದ ನಮಗೆ ಶ್ರಾವಣ ಮಾಸ ಅನ್ನೋದು ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಇನ್ನು ಈ ಒಂದು ಆಷಾಢ ಮಾಸದಲ್ಲಿ ನಮಗೆ ಮುಖ್ಯವಾಗಿ ನಮಗೆ ಆಷಾಢ ಮಾಸ ಅಂತ ಅಂದರೆ ಶ್ರಾವಣ ಮಾಸಕ್ಕೆ ಎಷ್ಟು ನಾವು ಪ್ರಾಮುಖ್ಯತೆಯನ್ನು ಕೊಡ್ತೀವಲ್ಲ, ಆಷಾಢ ಮಾಸಕ್ಕೂ ಸಹ ಅಷ್ಟೇ ಪ್ರಾಮುಖ್ಯತೆ ಇದೆ. ಯಾಕಂತಂದರೆ ಈ ಒಂದು ಆಷಾಢ ಮಾಸದಲ್ಲಿ ಶುಕ್ರವಾರವನ್ನು ಅಡಿ ಶುಕ್ರವಾರ ಅಂತ ಪೂಜೆ ಮಾಡ್ತೀವಿ. ಯಾಕಂತಂದರೆ ಧನ ಧಾನ್ಯ ಧನಾಕರ್ಷಣೆಗೆ ಎಲ್ಲದಕ್ಕೂ ಸಹ ಮಹಾಲಕ್ಷ್ಮಿಯನ್ನು ಈ ಒಂದು ಮಾಸದಲ್ಲಿ ಪೂಜೆ ಮಾಡ್ತೀವಿ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಮಾಸದಲ್ಲಿ ಗುಪ್ತ ನವರಾತ್ರಿಯ ಆಚರಣೆಯನ್ನು ಸಹ ಮಾಡ್ತೀವಿ. ಮತ್ತು ಚಾಮುಂಡೇಶ್ವರಿ ದೇವಿಯ ವರ್ಧಂತಿ ಉತ್ಸವವೂ ಸಹ ಇದೇ ಒಂದು ಆಷಾಢ ಮಾಸದಲ್ಲಿ ಆಚರಣೆಯನ್ನು ಮಾಡ್ತೀವಿ. ಮತ್ತು ಅಮೃತ ಲಕ್ಷ್ಮಿ ಪೂಜೆಯನ್ನು ಸಹ ಮಾಡ್ತೀವಿ. ಮತ್ತು ಭಾನುಸಪ್ತಮಿ, ಕುಮಾರ ಷಷ್ಠಿ ಮತ್ತು ಗೌರಿ ವ್ರತ, ಆಷಾಢ ಗೌರಿ ವ್ರತವನ್ನು ಸಹ ಮಾಡ್ತಾರೆ. ಮತ್ತು ದೇವಶಯನಿ ಏಕಾದಶಿ ಮತ್ತು ಕಾಮಿಕ ಏಕಾದಶಿಯು ಸಹ ಇದೇ ಒಂದು ಆಷಾಢ ಮಾಸದಲ್ಲಿ ಬರುತ್ತದೆ ಸ್ನೇಹಿತರೆ. ಇಷ್ಟೆಲ್ಲ ಮಹತ್ವಗಳ ಈ ಒಂದು ಆಷಾಢ ಮಾಸದಲ್ಲಿ ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಇನ್ನು ಮುಖ್ಯವಾಗಿ ಗುರುಪೂರ್ಣಿಮೆಯನ್ನು ಎಲ್ಲರೂ ಸಹ ಆಚರಣೆ ಮಾಡೇ ಮಾಡ್ತೀವಿ. ಮತ್ತು ಈ ಒಂದು ಮಾಸದಲ್ಲಿ ಸುಮಂಗಲಿಯರು ದೀರ್ಘ ಸೌಮಂಗಲ್ಯದ ಒಂದು ಪ್ರಾಪ್ತಿಗಾಗಿ ಈ ತಿಂಗಳಿನಲ್ಲಿ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಸಹ ಆಚರಣೆ ಮಾಡ್ತೀವಿ. ಇನ್ನು ಈ ಒಂದು ಮಾಸದಲ್ಲಿ ಗುರುಪೂರ್ಣಿಮೆಯ ನಂತರ ನಾವು ಚಾತುರ್ಮಾಸದ ವ್ರತವನ್ನು ಪ್ರಾರಂಭ ಮಾಡ್ತಾರೆ ಸ್ನೇಹಿತರೆ. ಇನ್ನು ಆಷಾಢ ಶುಕ್ಲ ಪಕ್ಷದ ಪಂಚಮಿ ದಿನ ಅಮೃತಲಕ್ಷ್ಮಿ ಪೂಜೆಯನ್ನು ಸಹ ಮನೆಯ ಒಂದು ಅಭಿವೃದ್ಧಿ ಏಳಿಗೆಗೋಸ್ಕರ ಮಾಡ್ತೀವಿ ಸ್ನೇಹಿತರೆ. ಮತ್ತು ಅಷ್ಟೇ ಅಲ್ಲದೆ ಈ ಒಂದು ಆಷಾಢ ಮಾಸದಲ್ಲಿ ನಮಗೆ 4 ಶುಕ್ರವಾರಗಳು ಬಂದಿದೆ. ಮೊದಲನೇದು 27ನೇ ತಾರೀಕು, ಎರಡನೇದು 4ನೇ ಜುಲೈ 4ನೇ ತಾರೀಕು ಮತ್ತು ಜುಲೈ 11ನೇ ತಾರೀಕು, ಜುಲೈ 18ನೇ ತಾರೀಕು, 4 ಅಡಿ ಶುಕ್ರವಾರಗಳು ಈ ಒಂದು ಆಷಾಢದಲ್ಲಿ ನಮಗೆ ಬಂದಿದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಮತ್ತು ಈ ಒಂದು ಮಾಸದಲ್ಲಿ ಸತಿ ಅನಸೂಯಾದೇವಿಯು 4 ಸೋಮವಾರಗಳ ವ್ರತವನ್ನು ಆಚರಣೆ ಮಾಡಿದರು ಅನ್ನೋ ಒಂದು ನಂಬಿಕೆ ಇದೆ. ಅಷ್ಟೇ ಅಲ್ಲದೆ ಗಂಗೆಯು ಉತ್ತರಾಭಿಮುಖವಾಗಿ ಭೂಮಿಗೆ ಇಳಿದು ಬಂದಿದ್ದು ಸಹ ಇದೇ ಒಂದು ಮಾಸದಲ್ಲಿ. ಹಾಗಾಗಿ ಈ ಮಾಸದಲ್ಲಿ ತುಂಬಾ ನಾವು ವ್ರತ ಹಬ್ಬಗಳನ್ನ ಆಚರಣೆಗಳನ್ನ ಮಾಡ್ತೀವಿ. ಇನ್ನು ಪ್ರತಿ ಮಾಸದಂತೆ ಈ ಮಾಸದಲ್ಲಿಯೂ ಸಹ 2 ಏಕಾದಶಿಗಳು ಬರುತ್ತೆ. ಒಂದು ದೇವಶಯನಿ ಏಕಾದಶಿ, ಇನ್ನೊಂದು ಕಾಮಿಕ ಏಕಾದಶಿ. ದೇವಶಯನ ಏಕಾದಶಿ ದಿವಸ ಭಗವಂತನು ಯೋಗ ನಿದ್ರೆಗೆ ಜಾರ್ತಾನೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನಮಗೆ ಈಗ ದಕ್ಷಿಣಾಯಣ ಪ್ರಾರಂಭ ಆಗುತ್ತದೆ. ಉತ್ತರಾಯಣ ಪುಣ್ಯಕಾಲ ಮುಗಿದು ಹೋಗಿ ದಕ್ಷಿಣಾಯನ ಕಾಲ ಪ್ರಾರಂಭವಾಗುತ್ತದೆ. ದಕ್ಷಿಣಾಯಣದಲ್ಲಿ ದೇವತೆಗಳು ನಿದ್ರೆಯನ್ನು ಮಾಡ್ತಾರೆ ಅಂತ ಹೇಳ್ತಾರೆ. ಇನ್ನು ಉತ್ತರಾಯಣ ಪುಣ್ಯಕಾಲದಲ್ಲಿ ದೇವತೆಗಳಿಗೆ ಪೂಜೆಯನ್ನು ಮಾಡೋದ್ರ ಮುಖಾಂತರ ನಾವು ಧನುರ್ಮಾಸವನ್ನು ಆಚರಣೆ ಮಾಡ್ತೀವಿ. ಹಾಗಾಗಿ ಇದು ದಕ್ಷಿಣಾಯನ. ಈಗ ದಕ್ಷಿಣಾಯಣ ಪ್ರಾರಂಭವಾಗುತ್ತದೆ. ಹಾಗಾಗಿ ಈ ಒಂದು ಆಷಾಢ ಮಾಸದಲ್ಲಿ ನಾವು ದೇವತೆಗಳ ಕಾರ್ಯಗಳನ್ನ ಮಾಡ್ತೀವಿ. ಅದು ಬಿಟ್ಟರೆ ಶುಭ ಕಾರ್ಯಗಳು ಅಂತ ಮದುವೆ ಆಗ್ಬೋದು ಅಥವಾ ಗೃಹ ಪ್ರವೇಶಗಳು, ಇಂಥ ಕಾರ್ಯಗಳನ್ನ ಮಾಡಲ್ಲ. ಅದಕ್ಕೆ 2 ಕಾರಣ ಇದೆ. ಒಂದು, ಭಗವಂತನು ಯೋಗ ನಿದ್ರೆಗೆ ಹೋಗ್ತಾನೆ. ಇನ್ನೊಂದು, ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಮಳೆ ಅಡ್ಡಿ ಉಂಟು ಮಾಡುತ್ತೆ. ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಅತ್ಯಧಿಕ ಮಳೆ ಆಗುತ್ತದೆ. ಅದರಲ್ಲೂ ಆಷಾಢದಲ್ಲಿ ತುಂಬಾ ಮಳೆ ಆಗೋ ಕಾರಣ ಯಾವುದೇ ಒಂದು ಕೆಲಸ ಕಾರ್ಯಗಳನ್ನ ಮಾಡೋದಕ್ಕೆ ಆ ಮಳೆ ಅಡ್ಡಿ ಉಂಟು ಮಾಡೋದ್ರಿಂದ ಈ ಒಂದು ಮಾಸದಲ್ಲಿ ಮದುವೆ, ಮುಂಜಿ, ಗೃಹ ಪ್ರವೇಶ ಈ ರೀತಿ ಕೆಲಸ ಕಾರ್ಯಕ್ರಮಗಳನ್ನ ಮಾಡಲ್ಲ ಸ್ನೇಹಿತರೆ. ಅದು ಬಿಟ್ಟರೆ ಇದು ಶೂನ್ಯ ಮಾಸ ಅಂತ ಅಲ್ಲ. ಶ್ರಾವಣ ಮಾಸ ಮತ್ತು ಕಾರ್ತಿಕ ಮಾಸ ಯಾವ ಮಹತ್ವವನ್ನು ಪಡೆದುಕೊಂಡಿದೆಯೋ ಅಷ್ಟೇ ಮಹತ್ವ ಈ ಒಂದು ಆಷಾಢ ಮಾಸಕ್ಕೂ ಇದೆ. ಅಷ್ಟೇ ಅಲ್ಲದೆ ಇಷ್ಟೆಲ್ಲ ಒಂದು ಒಳ್ಳೆಯ ದಿನಗಳು ಸಹ ಈ ಒಂದು ಆಷಾಢ ಮಾಸದಲ್ಲಿ ಬರುತ್ತದೆ ಸ್ನೇಹಿತರೆ. ಮುಖ್ಯವಾಗಿ ಈ ಒಂದು ಆಷಾಢ ಮಾಸದಲ್ಲಿ ನಾವು ಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಧನ ಧಾನ್ಯ ಸಂಪತ್ತಿಗೋಸ್ಕರ ಅಧಿದೇವತೆಯಾದಂಥ ಮಹಾಲಕ್ಷ್ಮಿಯನ್ನು ಈ ಒಂದು ಮಾಸದಲ್ಲಿ ಪೂಜೆಯನ್ನು ಮಾಡ್ತೀವಿ. ಅಷ್ಟೇ ಅಲ್ಲದೆ ಇನ್ನು ಈ ಒಂದು ಮಾಸದಲ್ಲಿ ನಾವು ಗುಪ್ತ ನವರಾತ್ರಿಯನ್ನು ಆಚರಣೆ ಮಾಡ್ತೀವಿ. 9 ದಿನ 9 ದೇವಿಯರನ್ನು ಆರಾಧನೆ ಮಾಡ್ತೀವಿ. ಮತ್ತು ಮನೆಯ ಒಂದು ಅಭಿವೃದ್ಧಿಗೋಸ್ಕರ ವರಹಾಯಿ ಅಮ್ಮನವರನ್ನು ಸಹ ಕೆಲವೊಂದು ಜನರು ಆರಾಧನೆಯನ್ನು ಸಹ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಆಷಾಢ ಮಾಸದಲ್ಲಿ ಪ್ರಮುಖವಾಗಿ ಪ್ರಾಮುಖ್ಯತೆಯನ್ನು ಪಡೆದಿರುವಂಥ ಒಂದು ಹಬ್ಬ ಹರಿದಿನಗಳು ಈ ಮಾಸದಲ್ಲೂ ಸಹ ಇದೆ ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಆಷಾಢ ಮಾಸದ ಒಂದು ಪ್ರಾಮುಖ್ಯತೆ ಏನು, ಈ ಮಾಸದಲ್ಲಿ ಬರುವ ವ್ರತಕಥೆಗಳ ವಿಶೇಷತೆ ಏನು ಮತ್ತು ಈ ಮಾಸದಲ್ಲಿ ಯಾವೆಲ್ಲ ವಿಶೇಷವಾದ ದಿನಗಳು ಬರುತ್ತದೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.